ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ತುಂಬಾ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಗಿನ್ನ ಮುಂಚೆ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇದು ಬಾಳೆ ಗಿಡ. ಬಾಳೆ ಗಿಡನ ಅಡಿಕೆ ತೋಟಕ್ಕೆ ನಡಕ್ಕೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಸೊ ಹೇಗೆಲ್ಲ ನಡ್ತಾರೆ, ಯಾವ ರೀತಿ ನಾವು ಸ್ಟಾರ್ಟಿಂಗ್ ನಡುವಾಗ ಪೂಜೆ ಮಾಡ್ತೀವಿ, ಏನು ನಮ್ಮ new year celebration ಹೇಗಾಯಿತು, ಮತ್ತು ಫೋಟೋಶೂಟ್ ಮಾಡಿದ್ವಿ ನ್ಯೂ ಇಯರ್ ಥೀಮಲ್ಲಿ, ಹೇಗೆಲ್ಲ ಮಾಡಿದ್ವಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನಾವು ಇಲ್ಲಿ ಬಾಳೆ ಗಿಡ ನೆಡೋದಕ್ಕೆ ಈ ರೀತಿ ಗುಂಡಿನ ತೋಡ್ಕೋಬೇಕಾಗುತ್ತೆ. 1.5 ಅಡಿಯಿಂದ 2 ಅಡಿ ತೋಡ್ಕೋಬೇಕು ಅಂತಾರೆ. ಸೊ ನಾವು 2 ಅಡಿ ಅಷ್ಟು ತೋಡ್ತಾ ಇಲ್ಲ, ಒಂದು ಕಾಲು 1.5 ಅಡಿಯಷ್ಟು ಇಲ್ಲಿ ಬಾಳೆ ಗಿಡ ನೆಡೋದಕ್ಕೆ ಗುಂಡಿನ ಮಾಡ್ಕೋತಾ ಇದ್ದಾರೆ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ವ್ಲಾಗ್ಸ್ಗಳಾಗಿರ್ಬೋದು, beauty tips, baby care, baby food, daily vlogs, ಹಾಗೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಹೋಮ್ ಟೂರ್ಸ್ಗಳನ್ನ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಹೋಗಿ ನನ್ನ ಚಾನಲ್ ಚೆಕ್ ಮಾಡಿ, ನಿಮಗೆ ಖಂಡಿತ ಕಂಟೆಂಟ್ಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನ್ಯೂ ಇಯರ್ ಎಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ, ಹೇಗಾಯಿತು ಅಂತ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Once again happy new year. ಈ ವರ್ಷ ಎಲ್ಲರಿಗೂ ಖುಷಿ ಕೊಡಲಿ, ಸಂತೋಷ ಕೊಡಲಿ, ನೆಮ್ಮದಿ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನೋಡಿ, ಇದು ದಾಳಿಂಬೆ ಗಿಡ, 2 ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ದಾಳಿಂಬೆ ಗಿಡ. ನೋಡಬೇಕು ದಪ್ಪ ಆಗುತ್ತಾ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬಾಳೆ ಗಿಡ ನೆಡೋದಕ್ಕೆ ಮೊದಲನೇದಾಗಿ ನಾವಿಲ್ಲಿ ಪೂಜೆ ಮಾಡ್ಕೋತಾ ಇದ್ದೀವಿ. ನ್ಯೂ ಇಯರ್ ದಿನ ಸಮಯ ನೋಡಿ ಪೂಜೆ ಮಾಡ್ತಿರುವಂಥದ್ದು. ರಾಹುಕಾಲ ಎಲ್ಲ ಹೋದ್ಮೇಲೆ ಈ ರೀತಿ ಬೆಳಗಿನ ಜಾವ ಭೂಮಿ ತಾಯಿನ ಮತ್ತು ಗಿಡಗಳನ್ನು ಪೂಜೆ ಮಾಡ್ತೀವಿ. ಸೊ ನಮ್ಮ ಕಡೆ ಎಲ್ಲ ಇದು ರೂಢಿಯಲ್ಲಿದೆ. ನಮ್ಮ ಕಡೆ ಅಂತ ಅಲ್ಲ, ಎಲ್ಲ ಕಡೆ ರೈತರುಗಳು ಹೀಗೆ ಪೂಜೆ ಮಾಡೋದು. ಒಂದು ಭತ್ತ ಸಸಿನಲ್ಲಿ ಹಾಕೋದಿರ್ಬೋದು, ಅಥವಾ ಒಂದು ಗಿಡ ನೆಡೋದಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಭೂಮಿ ತಾಯಿಗೆ ಮತ್ತು ಹಾಕುವಂತಹ ಬೆಳೆಗೆ ಪೂಜೆಯನ್ನು ಮಾಡ್ತಾರೆ. ಏನಕ್ಕೆ ಪೂಜೆ ಮಾಡ್ತಾರೆ ಅಂತ ಅಂದರೆ, ಹಾಕಿರೋ ಬೆಳೆ ಚೆನ್ನಾಗಿ ಬರಲಿ, ಚೆನ್ನಾಗಿ ಫಸಲು ಕೊಡಲಿ, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಎಲ್ಲ ದೇವರನ್ನು ಬೇಡಿ ಸೂರ್ಯಂಗೂ ಒಂದು ನಮಸ್ಕಾರ ಮಾಡಿ ನೀಟಾಗಿ ಪೂಜೆ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ನ ಮಾಡ್ಕೊತಾರೆ.
ಹಿಂಗೆ ನೋಡಮ್ಮ. ಹ್ಞೂ, ಒಳಗೆ ಮಾಡ್ಕೊಂಡು ಎತ್ತರ.
ಇಷ್ಟಕ್ಕೆ ಸರಿ ಆಯ್ತಾ?
ಬಿಡಿ, ಎಲ್ಲ ಇದಿರ್ತದೆ ನಾವು.
ತುಣಿತೀವಲ್ಲ.
ಅಮ್ಮನೂ ತಮ್ಮನೂ ಈಗ ಗಿಡ ನೆಟ್ಟಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಜನಗಳನ್ನು ಕರ್ಕೊಂಡು ನಾವು ಅಡಿಕೆ ತೋಟದಲ್ಲಿ ಬಾಳೆ ಗಿಡನ ನೆಡೆಸ್ತೀವಿ. ಮತ್ತು ನಮ್ಮದು new year celebration ತುಂಬ ಗ್ರ್ಯಾಂಡ್ ಅಂತ ಏನಾಗಲಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಯಾಕಂತ ಅಂದರೆ ನಾವು ಊರಲ್ಲಿದ್ವಿ, ಹಾಗೆ ಮಕ್ಕಳು ಕೂಡ ಸಣ್ಣವರಲ್ವ. ಸೊ ಹಾಗಾಗಿ ಹೊರಗಡೆ ಎಲ್ಲೂ ಹೋಗಲಿಲ್ಲ, ಮನೆಯಲ್ಲೇ ನಾನ್ ವೆಜ್ ಮಾಡ್ಕೊಂಡಿದ್ವಿ. Chicken fry, chicken biryani, chicken sambar. Biryani recipe ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಗಳದ್ದು ಫೋಟೋಶೂಟ್ ಮಾಡೋಣ ನ್ಯೂ ಇಯರ್ ಥೀಮಲ್ಲಿ ಅಂತ ಅಂದ್ಬಿಟ್ಟು ಫೋಟೋಶೂಟ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿ ಬಂತು ಫೋಟೋಸು. ಈ ರೀತಿ ಒಂಥರ ಡಿಫ್ರೆಂಟಾಗಿ ಮಾಡೋದ್ರಿಂದ ನಮಗೂ ಖುಷಿಯಾಗುತ್ತೆ. ನೆಕ್ಸ್ಟು ಮಕ್ಕಳು ದೊಡ್ಡವರಾದಮೇಲೆ ಮಕ್ಕಳು ನೋಡಿದ್ರು ಕೂಡ ಖುಷಿಯಾಗುತ್ತೆ. ಸೊ 2023 ಅಂತ ಕೆಳಗಡೆ ಬರೆದು ಏಣಿ ಹತ್ತಿ ಮೇಲೆ ಹೋಗಿ 2024 ಆ ರೀತಿ ಥೀಮ್ ನೋಡಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಆಯಿತು ಫೋಟೋಶೂಟು. ಮತ್ತು ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಈ ರೀತಿ ನೆಕ್ಸ್ಟ್ ಇಯರಿಗೆ ನೀವು ನೋಡಿಕೊಂಡು ಮಾಡ್ಕೋಬಹುದು. ಅಥವಾ ನೀವು ಈ ಇಯರಿಗೇನೆ 6 to 7 ಅಥವಾ 8 to 9 ಈ ರೀತಿ ಮಂತ್ ವೈಸ್ ಕೆಳಗಡೆ, ಈಗ ನಿಮ್ಮ ಮಗುಗೆ 6 ಮಂತ್ಸ್ ಆಗಿದ್ರೆ ನೆಕ್ಸ್ಟ್ 7ಗೆ ಹೋಗ್ತಾ ಇದ್ದರೆ ಮೇಲ್ಗಡೆ 7 ಹಾಕೋದ್ರಿಂದನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಒಂದು ಐಡಿಯಾ ಕೊಟ್ಟಿದ್ದೀನಿ.
ನಾನು ಸುಮ್ಮನಾಗ್ಬಿಟ್ರೆ ಹೋಮ್ವರ್ಕೇ ಬರೆಯಲ್ಲ. ಬರೀ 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 ಅಂತ 100 ಸಲ ಹೇಳಿ ಬರೆಸ್ಬೇಕು ನಿನಗೆ. ಬರೀ ಹೋಮ್ವರ್ಕ್ ಬರೀ ಬರೀ ಅಂತ ಬಿಟ್ಟು 5 ನಿಮಿಷ ಹಂಗೋದ್ರೆ ಬರಿತಾ ಇರಲ್ಲ, ಏನಾದರೂ ಅಲ್ಲಿ ತೀಟೆ ಮಾಡ್ತಾ ಇರ್ತಾನೆ ಅಲ್ಲ ಮಗನ. ಬ್ರಿಲಿಯಂಟ್ ಇದ್ದಾನೆ, ಬಟ್ ಸೋಂಬೇರಿ, ಬರೆಯೋದಕ್ಕೆ ಸೋಂಬೇರಿ ಸೋಂಬೇರಿ. 100 ಸಲ ಹೇಳಬೇಕು ಬರೀ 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 ಅಂತ ಅಲ್ಲ ಮಗನ.
ಭವನ್ ತಾತ.
ಯಾರವರು?
ಭವನ್ ತಾತ.
ಯಾರವರು? ಬಾವನ್ ತಾತ, ಹಾಸನ್ ತಾತ. ಏನು ಹೆಸರು ಹಾಸನ್ ತಾತ?
ಪಪನ್ ತಾತ.
ನಿನ್ನ ಹೆಸರೇನು?
ಹೆದ್ವಿಟ್ಟು.
ಅಮ್ಮ ಹೆಸರೇನು?
ಸುಪ್ಪಿತ.
ಸರಿ ಬರೀರಿ, ಹೋಮ್ವರ್ಕ್ ಬರೀರಿ. ಟೆಸ್ಟ್ ಇದೆ ಇವನಿಗೆ, FE 4 ಅಂತೆ ಪಾಪುಚ್ಚಿ, ಓದ್ಕೋಬೇಕು ಇನ್ನೂ. ಬರೀ ಬಗೋರಿ ಬರೀ.
ಆ.
ಆಗ್ಲೇನೆ ಕಾಕಾ ಕೀಕಿ ಕೂಕು ಬರೆಸ್ತಾ ಇದ್ದಾರೆ. ಆ ಇಂದ ಳಾ ತನಕ ಓದ್ಸಾಯ್ತು, ಳಾ ತನಕ ಓದಾಯ್ತಲ್ವ ನೀನು? ಈಗ ಕಾಕಾ ಕೀಕಿ ಹೌದಾ? ಬರೀತ್ಯಾ? ಕಾ ನಾವು ಸ್ಕೂಲಿಗೆ ಹೋಗುವಾಗ ಕಕ್ಕಲ್ ಕುಟ್ಲು ಕ, ಕಕಿಳಿ ಕ, ಕಾಗುಣ ಸೂಕಿ, ಕ ಕೊಂಬಳುಕಿ ಅಂತ ಹೇಳ್ಕೊಡೋರು. ನಿಮ್ಗೇನು ಹೇಳ್ಕೊಡ್ತಾರೆ? ಏನು ಹೇಳ್ಕೊಡ್ತಾರೆ?
ಕಕಮುನಿಕ.
ಕಕ್ಕಲ್ ಕೊಟ್ಟು ಕ,
ಕಕಕೊಟುಕ.
ಕಕಿಳಿ ಕ, ಕಾಗುಣ ಸೂಕಿ, ಕಕೊಂಬಳುಕಿ, ಕಕೊಂಬಳುಕಿ ಹಂಗೆ ಹೇಳ್ಕೊಡ್ತಾರಾ?
ಕಗಲಿಕ. ಕಾಕುಕುಸುಕಿ. ಕಕುಕುಕಿ.
ಹೌದಾ? ನೋಡಿ ಹೇಗೆ ಬರ್ದಿದ್ದಾನೆ ಅಂತ. LKG, ಇನ್ನು LKGಗೆ ಇಷ್ಟು ಬರ್ದಿರೋದು ಹೆಚ್ಚು ಆ್ಯಕ್ಚುಲಿ. ಸೊ ಕೊಡ್ತಾರಲ್ಲ ಹೋಮ್ವರ್ಕು ಅಂತ ಬರ್ಸೋದು ಅಲ್ಲ ಬೇಬಿ? ಕಲೀಲಿ, ಎಷ್ಟು ಕಲಿತಾರೋ ಅಷ್ಟು ಕಲೀಲಿ.
ಸೊ ಇಷ್ಟು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ subscribe ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ವ್ಲಾಗ್ ಒಂದಿಗೆ ಬರ್ತೀನಿ. ಅಲ್ಲಿ ತನಕ take care, love you all, bye.